ಕೆಲಸಕ್ಕೆ ಸೇರಿದಾಗ ಎಷ್ಟು ಆನಂದ ಇತ್ತು ಈಗ ನಿವೃತ್ತಿ ಆಗೋಗ ಅಷ್ಟೇ ಆನಂದ ಇದೆ ತಹಶೀಲ್ದಾರ್ದು ಕೆಲಸ ಅಷ್ಟು ಈಸಿ ಅಲ್ಲ ತುಂಬ ಒತ್ತಡಗಳು ತುಂಬ ಆತಂಕ ಈ ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಾಗಲ್ಲ ಸಾರ್ವಜನಿಕ ಜೀವನದಲ್ಲಿ ನಾವು ಒಂದು ಕೆಲಸ ಮಾಡಬೇಕು ಅಂತಂದರೆ ಬೇರೆ ಇಲಾಖೆಗಳಿಗೂ ತಹಶೀಲ್ದಾರ್ಗು ಭಾಳ ವ್ಯತ್ಯಾಸ ಇದೆ ಒಬ್ಬರಿಗೆ ಒಂದು ಏನೋ ಒಂದು ಒಳ್ಳೆಯ ಕೆಲಸ ಮಾಡಿ ಇನ್ನೊಬ್ಬನಿಗೆ ಅನ್ಯಾಯ ಆಗಿರ್ತದೆ ಇದರಲ್ಲಿ ಇನ್ನೊಬ್ರಿಗೆ ಅನ್ಯಾಯ ಆದಾಗ ಇನ್ನೊಬ್ಬನಿಗೆ ಸಂತೋಷ ಆಗಿರ್ತದೆ ಆದ್ದರಿಂದ ಆ ಇಷ್ಟು ದಿನ ನಾವು ನಿರಂತರವಾಗಿ ಒಂದೇ ಒಂದು ಸಣ್ಣ ಚುಕ್ಕೆ ಇಲ್ದಂಗೆ ಇವತ್ತು ಆನಂದವಾಗಿ ನಿವೃತ್ತಿ ಆಗ್ತಾ ಇದ್ದೀನಿ ಇದು ನಾನು ನಿಮ್ಮೆಲ್ಲರ ಸಹಕಾರದಿಂದ ನಾನು ಒಳ್ಳೆಯ ಕೆಲಸ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ನನಗೆ ಭಾಳ ಆನಂದ ಯಾರಿಗಾದರೂ ನಾನು ಮಿಸ್ ಮಾಡ್ಕೊತೀನಿ ಅಂತನಿಲ್ಲ ಕ್ಷಮೆ ಅಂತನೇನಿಲ್ಲ ನಾನು ಯಾರನ್ನೋ ಬೈದಿರ್ತೀನಲ್ಲ ಕೆಲವು ಟೈಮಲ್ಲಿ ಕೋಪ ಬಂದಾಗ ಅವ್ರನ್ನು ದಯವಿಟ್ಟು ಕ್ಷಮೆ ಕೊಡ್ತಾ ಇದ್ದೀನಿ ಬಟ್ ನಮಗೆ ಇನ್ನೂ ಹೆಚ್ಚಿನ ನಮ್ಮ ಕಂದಾಯ ಈಗ ಏನು ಹೊಸದಾಗಿ ಆಯ್ಕೆ ಆಗಿ ಬರ್ತಕ್ಕಂಥ ತಹಶೀಲಾರ್ಗಳಿರ್ಬೋದು ನಮ್ಮ ಸಿಬ್ಬಂದಿ ವರ್ಗದಿರ್ಬೋದು ನಗನ ಹಾಕ್ಕೊಂಡು ಕೆಲಸ ಮಾಡ್ಕೊಟ್ಬಿಟ್ರೆ ಆ ಬಡ ಬಗ್ಗ್ರದ್ದು ಸಿನಿಮಾ ಮಾಡಿಸ್ಕೊತಾರೆ ಆ ಒಂದು ಬಡಬಗ್ಗ್ರ ಸೇವೆ ನಾನು ಏನು ಬೆಳಿಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಬಂದು ಹನ್ನೊಂದು ಗಂಟೆವರೆಗೂ ಜನಗಳದ್ದೇ ಒಂದು ಕೆಲಸ ಮಾಡ್ತಾ ಇದ್ದೆ ಅದು ಮುಂದುವರ್ಸ್ಕೊಂಡು ಹೋಗಲಿ ಒಂದು ನನ್ನ ಆಸೆ ಈಗ ನೋಡಿ ಇಷ್ಟು ಅಭಿಮಾನ ನೀವು ನೋಡ್ರಿ ನೂರಾರು ಜನ ಬಂದು ನನಗೆ ಒಂದು ಸನ್ಮಾನ ಮಾಡಿಬಿಟ್ಟು ಹೋದ್ರು ಒಳಗಡೆ ಪ್ರೀತಿಯಿಂದ ಇದ್ದು ಇದು ಬೆಲೆ ಕಟ್ಟೋಕ್ಕಾಗಲ್ಲ ಆ ಒಂದು ಇದರಿಂದ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ ನನ್ನಿಂದ ಯಾರಿಗಾನ ನೋವಾಗಿದ್ದರೆ ಅವ್ರಿಗೆ ಕ್ಷಮಾಪಣೆ ಕೊಡ್ತಾ ಇದ್ದೀನಿ ವೈಯಕ್ತಿಕವಾಗಿ ಯಾರಿಗೂ ನನಗೆ ಕ್ಷಮಾಪಣೆ ಕೊರೋಂಥ ಪ್ರಭೆ ಬಂದಿಲ್ಲ ನನಗೆ ಅದು ನನಗೆ ಮ್ಯಾಕ್ಸಿಮಮ್ ನಾನು ಅಂದ್ಕೊಂಡಿದ್ದ ಕೆಲಸಗಳು ಸಣ್ಣ ಪ್ರಮಾಣದಲ್ಲಿ ಅದು ಮಾಡೇ ಮಾಡಿರ್ತೀನಿ ಇದು ಕಂಪ್ಲೀಟ್ ಆಗಿಲ್ಲ ಅನ್ನೋದು ಯಾವುದೂ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ನನಗೆ ಆಶ್ರಯ ಇರ್ಬೋದು ಈಗ ಸ್ಮಶಾನಗಳಿರ್ಬೋದು ಇಲ್ಲ ಯಾವುದಾದ್ರೂ ಬಡ ಬಗ್ಗರ ಜಮೀನುಗಳಿರ್ಬೋದು ಆಶ್ರಯ ನೈಂಟಿ ಫೋರ್ ಸಿ ಸಿ ಅಥವಾ ಯಾವುದೇ ಇರ್ಬೋದು ಇಡೀ ರಾಜ್ಯದಲ್ಲೇ ಟಾಪಲ್ಲಿ ಬಂದಿದ್ದೀನಿ ಅಂದರೆ ಪೋಡಿ ಮುಕ್ತ ಇದರಲ್ಲಿ ಅದರಿಂದ ನನಗೆ ಆನಂದವೂ ಕೆಲಸ ಮಾಡಿರೋದ್ರಿಂದ ಇವೆಲ್ಲ ಆಗಿರೋದು ಅದನ್ನು ನನಗೇನು ಕೊರಗೇನಿಲ್ಲ ನನಗೆ ಯಾಕಂದರೆ ನನ್ನ ಒಂದು ಚಾರ್ಜ್ ಆದಮೇಲೆ ಭಾಳ ಆನಂದವಾಗಿ ಕೆಲಸ ಮಾಡಿದ್ದೀನಿ ಹಲವಾರು ಒತ್ತಡಗಳು ಬಂದು ನನಗೆ ಪೊಲೀಸ್ ಇದು ಯಾವುದು ಈ ಹೈ ಕೋರ್ಟ್ ಇರ್ಬೋದು ಲೋಕಾಯುಕ್ತ ಇರ್ಬೋದು ಎಲ್ ಜಿ ಸಿ ಕೋರ್ಟ್ ಇರ್ಬೋದು ಮಾಹಿತಿ ಆಯೋಗ ಇರ್ಬೋದು ಮತ್ತು ಮೀಟಿಂಗ್ಗಳಿರ್ಬೋದು ಕೆಲಸಗಳಾಗ ಒತ್ತಡಗಳು ಸಿಕ್ಕಾಪಟ್ಟು ಒತ್ತಡಗಳು ಅವೆಲ್ಲ ನಿಭಾಯಿಸಿ ಇವತ್ತು ಒಂದು ಈಕ್ವಲ್ ತಂದಿದ್ದೀನಿ ಒಂದು ನಮ್ಮ ಕಚೇರಿ ಅಂತಂದರೆ ಇದೊಂಥರ ಎಲ್ಲರಿಗೂ ನಾನು ಸಾಕರಿಸ್ತಾ ಮಾಡಿದಂಥ ನಮ್ಮೆಲ್ಲ ನಮ್ಮ ಶಿರಸ್ಸಾರ್ ಮೊದಲುಕೊಂಡು ನಮ್ಮ ಆಫೀಸಲ್ಲಿ ಎಲ್ಲರಿಗೂ ಧನ್ಯವಾದಗಳು ನ ಸಿಬ್ಬಂದಿ ವರ್ಗದವ್ರಿಗೂ ಹೇಗೆ